ಹಾಯ್ ಗೆಳೆಯರು, ಎಲ್ಲರಿಗೂ ನಮಸ್ಕಾರಗಳು. ನಾನು ಇವತ್ತಿನ ದಿವಸ ಒಂದು ಹೊಸ ಕಂಟೆಂಟ್ ಮೂಲಕ ನಿಮ್ಮನ್ನು ಪರಿಚಯ ಆಗ್ತಾ ಇದ್ದೇನೆ. ಈ ಕಂಟೆಂಟ್ ಹೆಸರು ಏನಪ್ಪ ಅಂತಂದ್ರೆ, ನಮ್ಮ ಉತ್ತರ ಕರ್ನಾಟಕದ ಒಂದು ವಿಶೇಷವಾದಂಥ ಕಲೆ ಅಂತ ಹೇಳ್ಬೋದು. ನಮ್ಮ ಹಸುಗಳಿಗೆ, ಗೋಗಳಿಗೆ ಒಂದು ವಿಶೇಷವಾದಂಥ ಕೊರೆದ ಮಷಿನ್ಲೆ ಕೊರೆದಿರ್ತಕ್ಕಂಥ ಕಣಿಕೆ ಲೋಡ್ಗಳನ್ನು ನಾವು ಗೋವಾಕ್ಕೆ ಹಾಗೂ ಮಹಾರಾಷ್ಟ್ರಕ್ಕೆ ರಫ್ತು ಮಾಡ್ತಾ ಇದ್ದೇವೆ. ಆ ಕಡಬ ಕುಟ್ಟಿ ಮಾಲೀಕರಾದಂಥ ನಮ್ಮ ಶಿವಪ್ಪನ ಹಾಲೋಳಿಯವರನ್ನು ನಾವು ಇವತ್ತು ನಿಮ್ಮ ಮುಂದೆ ಪರಿಚಯಿಸ್ತಾ ಇದ್ದೇವೆ. ಬನ್ನಿ ಗೆಳೆಯರೇ. ಸರ್ ನಮಸ್ಕಾರ.
ನಮಸ್ಕಾರ.
ಸರ್, ತಮ್ಮ ಹೆಸರು ಸರ್?
ಶಿವಪ್ಪ ಬಸಪ್ಪ ಹಾಲೋಳಿ.
ಸರ್, ನೀವು ಕಡಬ ಕುಟ್ಟಿಯನ್ನು ಈಗ ಸ್ಟಾರ್ಟ್ ಮಾಡಿದ್ದೀರಿ. ಈ ಕಡಬ ಕುಟ್ಟಿ ಒಂದು ಉದ್ಯೋಗ ಸ್ಟಾರ್ಟ್ ಮಾಡಲಿಕ್ಕೆ ಮೊದಲೇ ನೀವು ಯಾವ ಉದ್ಯೋಗ ಮಾಡ್ತಾಯಿದ್ದೀರಿ?
ನಾವು ಮೊದಲು ಡ್ರೈವರ್ ಇದ್ದೀವಿ ಸರ್.
ಡ್ರೈವರ್ ಇದ್ದೀರಿ ಸರ್.
ಡ್ರೈವರ್.
ಇಲ್ಲೇ ಲೋಕಲ್ ಡ್ರೈವರೇ ಸರ್ ನೀವು ಹಿಂಗೆ ಹೊರಗಡೆ ನ್ಯಾಷನಲ್ ಮಾಡ್ತೀರಾ ಸರ್?
ಇಲ್ಲ, ನ್ಯಾಷನಲ್ ಇದು ಮಾಡ್ತೀವಿ.
ಈ ಕಡಬ ಕುಟ್ಟಿ ಬಗ್ಗೆ ನಿಮ್ಗೆ ಸ್ಥಾಪನೆ ಮಾಡ್ಬೇಕಂತ ಹೇಗೆ ಅನಿಸ್ತಾ ಇದೆ ಸರ್?
ಅಂದ್ರೆ ನಾನು ಡ್ರೈವರ್ ಕೆಲಸ ಬಿಟ್ಟು ಊರಿಗೆ ಬಂದಾಗ ಇಲ್ಲಿಂದ ಮೇವು ಸಿಗ್ತಾಯಿತ್ತು.
ಹಾಂ ಸರ್. ಹಾಂ ಸರ್. ಹಾಂ ಸರ್.
ಯಾವ್ದೋಡದಲ್ಲಿ ಇದನ್ನು ನೋಡ್ತಾ ಇದ್ದೆ ನಾನು.
ಹಾಂ.
ಮುಂದೆ ನಾವು ಬಾಂಬೆದೊಳಗೆ ನಾವೇನು ಗಾಡಿ ಹೋಗ್ತಾ ಇದ್ದೇವಲ್ಲ, ಆ ಟೈಮ್ದೊಳಗೆ ಇದು ಹೊಟ್ಟು ಹೋಗೋದು, ಇದು ಬರೋದು ನೋಡ್ತಾ ಇದ್ದೆ.
ಹಾಂ ಸರ್. ಹಾಂ ಹಾಂ.
ನಮ್ಮ ಕಡೆನೂ ಇದು ಬಿಳಿಜಾಳ ಮೇವು ಸಿಗ್ತೈತಲ್ಲ ಅನ್ನೋದು ನಮಗೊಂದು ಕನ್ಫರ್ಮ್ ಆಯಿತು.
ಹಾಂ. ಹಾಂ.
ಅವಾಗ ನಾವು ಇಲ್ಲಿಂದ ನಮ್ದು ಒಂದು ಟ್ರಾಕ್ಟರ್ ತೊಗೊಂಡಿವಿ 2005ರಲ್ಲಿ.
ಹಾಂ ಸರ್. ಹಾಂ.
ಒಂದು ಟ್ರಾಕ್ಟರ್ ತೊಗೊಂಡು ಆ ಮೇವನ್ನು ನಾವು ಹೇರೋದಕ್ಕೊಂದು ಯಾವ್ದೋಡಕ್ಕೆ ಹೋಗ್ತಾ ಇದ್ವಿ.
ಹಾಂ ಸರ್.
ಯಾವ್ದೋಡಕ್ಕೆ ಒಂದು 2-3 ವರ್ಷ ನಾವು ಮೇವನ್ನು ಮಾರಾಟ ಮಾಡಿದ್ವಿ.
ಓಕೆ.
ಆಮೇಲೆ ಇದನ್ನು ನಾನು ಯಾಕೆ ಮಾಡಬಾರ್ದು ಅನ್ನೋದು ಒಂದು ನಮ್ಮ ತಲೆಯೊಳಗೆ ಬಂದು, ಹಾಂ, ನಮ್ಮ ಊರೊಳಗೂ ಇದನ್ನು ಒಂದು ಇದನ್ನು ಮಾಡ್ಬೇಕಂತೇಳಿ ನಾನು 2008ರಲ್ಲಿ 9ರಲ್ಲಿ ಸ್ಟಾರ್ಟ್ ಮಾಡಿದ್ದೆ.
ಅಂತ ಛಲ ಹುಟ್ತೀರಿ. ಹಾಂ. ಹಾಂ ಸರ್. ಈ ಉದ್ಯೋಗ ಸ್ಟಾರ್ಟ್ ಮಾಡಿದ್ರು ಸರ್.
ಸ್ಟಾರ್ಟ್ ಮಾಡಿ.
ನಿಮ್ಗೆ ಈ ಉದ್ಯೋಗ ಸ್ಟಾರ್ಟ್ ಮಾಡೋಕೆ ಯಾರು ನಿಮ್ಗೆ ಪ್ರೇರಣೆ, ಯಾರು ನಿಮ್ಗೆ ಸಹಾಯ ಮಾಡಿದರು ಅಂತ ಅವ್ರ ಬಗ್ಗೆ ಸ್ವಲ್ಪ ಹೇಳ್ಬೋದಾ? ಏನಿಲ್ಲ, ನೀವು ಸ್ವಂತ ಇದನ್ನು ಸ್ಟಾರ್ಟ್ ಮಾಡಿರಿ?
ಇಲ್ಲ, ನಮಗೆ ಈ ಮೇವಿಂದ ನಾವು ಏನು ಮೇವು ಅಲ್ಲಿ ಯಾವ್ದೋಡಕ್ಕೆ ಹೋಗ್ತಾ ಇದ್ದೀವಲ್ಲ, ನಮಗೆ ಅಲ್ಲಿದೆಲ್ಲ ಸ್ವಲ್ಪ ಮಾಹಿತಿ ತಿಳ್ಕೊಂಡು ಇದನ್ನು ನಾವೇ ಸ್ಟಾರ್ಟ್ ಮಾಡಿದ್ದು.
ಹಾಂ ಸರ್. ಹಾಂ ಸರ್. ನೀವೇ ಸ್ಟಾರ್ಟ್ ಮಾಡಿದ್ರಿ ಸರ್.
ಸ್ಟಾರ್ಟ್ ಮಾಡಿದ್ದು.
ಈಗ ರೀ ಸರ್, ನಿಮ್ಗೆ ಲೇಬರ್ಗಳು ಹೆಂಗೆ ರೀ? ನೀವು ಕಣ್ಕಿ ನೀವು ಆರ್ಡ್ರ್ ಕೊಡಿದ್ದ ಅವರೇ ತಂದು ಒಗಿತಾರಲ್ಲ ರೀ, ಹೆಂಗೆ ರೀ ಸರ್?
ಹಾಂ, ಅವರ ತೊಗೊಂಬರ್ತಾರೆ.
ನೀವು ಕ್ವಿಂಟೋಲ್ಗೆ ಯಾವ ಥರ ರೇಟ್ ಹಾಕ್ತೀರಿ ಅವ್ರಿಗೆ?
ಕ್ವಿಂಟೋಲಿಗೆ ಅಂದರೆ ಅದು ಹೆಚ್ಚು ಕಡಿಮೆ ಆಗ್ತಾ ಇರ್ತದೆ.
ಹಾಂ.
ಈಗ ಸೀಸನ್ದಲ್ಲಿ ಸ್ವಲ್ಪ ಡೌನ್ ಆಗ್ತದೆ.
ಹಾಂ ಸರ್.
ಈಗ ಹೊಸ ಮೇವು, ಈಗೇನು ಹೊಸ ಮೇವೆಲ್ಲ ಬಂದಿದೆಯಲ್ಲ, ಅದು 350 ರೂಪಾಯಿ ಕ್ವಿಂಟೋಲು, 400 ರೂಪಾಯಿ ಕ್ವಿಂಟೋಲು, 450 ರೂಪಾಯಿ ಕ್ವಿಂಟೋಲು ಈ ಥರ ಇರ್ತದೆ.
ಹಾಂ ಸರ್. ಹಾಂ. ಹಾಂ.
ಅದೇ ಜೂನ್ದಲ್ಲಿ ಹೋದ್ರೆ 700 ರೂಪಾಯಿ ಕ್ವಿಂಟೋಲು, 800 ಕ್ವಿಂಟೋಲು, 1000 ರೂಪಾಯಿ ಕ್ವಿಂಟೋಲು ಆಗ್ತದೆ.
ಹಾಂ. ಹಾಂ. ಹೌದು ಸರಿ.
ಅದ್ರ ಲಾಭ ರೈತರಿಗೆ ಸಿಗ್ತದೆ.
ಈಗ ಹೊಸ ಕಣಿಕೆಗೆ ಮತ್ತು ಹಳೆ ಕಣಿಕೆಗೆ ರೇಟ್ ಬೇರೆ ಬೇರೆ ವೇರಿಯೇಷನ್ ಆಗ್ತಾ ಇರುತ್ತೆ.
ಹಾಂ, ಬೇರೆ ಬೇರೆ ವೇರಿಯೇಷನ್ ಆಗ್ತದೆ.
ಈಗ ಈ ಎಕ್ಸಾಂಪಲ್, ಈಗ ಹೊಸ ಕಣಿಕೆ ಬಂದಿದೆ ಸರ್. ಈಗ ಒಂದು ವೇಳೆ ಲೋಡ್ ತಂದ್ರಂದ್ರೆ ಮಿನಿಮಮ್ ನೀವು ಅವ್ರಿಗೆ ಎಷ್ಟು ಪ್ರೈಸ್ ಹಾಕ್ಬೋದು ಒಂದು ಕ್ವಿಂಟಲ್ಗೆ ಸರ್?
ಒಂದು ಕ್ವಿಂಟೋಲಿಗೆ ನಾವು ಈಗ 400 ಹಾಕ್ತಾ ಇರ್ತೀವಿ.
ಹಾಂ, 400.
ಮತ್ತು ಸ್ವಲ್ಪ ಒಣಗಿದ ಮೇವು ಬಂತಂದ್ರೆ 450 ಹಾಕ್ತೀವಿ.
ಹಾಂ ಸರ್, 400 ಅಂದ್ರೆ ಸರ್ ನಿಮ್ಗೇನು ಈಗ
ಸ್ವಲ್ಪ ಭಾಳ ಹಸಿ ಇತ್ತಂದ್ರೆ ಅದಕ್ಕೂ ಇನ್ನೂ ಸ್ವಲ್ಪ ಕಡಿಮೆನೂ ಹಾಕ್ತೀವಿ.
ಅಂದ್ರೆ ನಿಮ್ಗೆ ಒಣ ಕಣಿಕೆ ಹೆಂಗೆ ಜಾಸ್ತಿ ಬರ್ತದೆ ಹಂಗೆ ರೀ ನೀವು ರೇಟ್ ಜಾಸ್ತಿ ಮಾಡ್ತಾ ಬಂದಂಗೆ, ಈ ಹಸಿ ಕಣಿಕೆ ರೇಟ್ ಕಡಿಮೆ ಅಂದಂಗೆ ಆಯ್ತು ಸರ್.
ಹಾಂ, ರೇಟ್ ರೇಟ್ ಹಾಕ್ತೀವಿ. ಹಾಂ, ಆದರೆ ಲಾಸ್ಟ್ ಎಂಡ್ ಅಂದರೆ 450 ಅಲ್ಲಿಗೆ ಲಾಸ್ಟ್ ಆಗುತ್ತೆ.
ಹಾಂ ಸರ್. ಸರ್, ನಿಮ್ಮ ಮಷಿನ್ ಹತ್ರ ಹೋಗೋಣ ಸರ್.
ಸರ್, ಈ ಮಷಿನ್ ಇದೆ ಅಲ್ಲ ಸರ್, ಇದನ್ನ ಯಾವ ಪ್ರೈಸ್ ಕೊಟ್ಟು ನೀವು ಇದನ್ನ ಖರೀದಿ ಮಾಡಿದ್ರಿ ಸರ್ ಈ ಮಷಿನ್ ಸರ್?
ಸರ್, ಇದನ್ನು ಮಷಿನ್ ನಾವು ನಾಗ್ಪುರದಿಂದ ತರಿಸಿದ್ವಿ ಸರ್.
ನಾಗ್ಪುರ್ ಸರ್, ಮಹಾರಾಷ್ಟ್ರ.
ಸರ್ದಾರ್ಜಿ ಅಂತೇಳಿ ಕಂಪ್ನಿ ನಾಗ್ಪುರದಿಂದ.
ಹಾಂ ಹಾಂ
ಇದು ನಾವು ತರೋ ಟೈಮ್ದೊಳಗೆ 1,25,000 ರೂಪಾಯಿ ಆಯ್ತು ಸರ್.
ಸರ್, ಇದನ್ನ ತಂದು ಎಷ್ಟು ವರ್ಷ ಆಯ್ತು ಸರ್ ನೀವು ಮಷಿನ್ ತಂದ್ರಿ ಖರೀದಿ ಮಾಡಿ?
ಇದು ನಾವು ಇದನ್ನು ತಂದು 2 ವರ್ಷ ಆಯ್ತು ಸರ್.
ಹಾಂ,
ನಾವು ಮಷಿನ್ ಇದು 4ನೇ ಮಷಿನ್ ಸರ್ ಈಗ.
ನಾಲ್ಕು, ಈಗ ಮೂರು ಮಷಿನ್ ಈಗ ಕೆಲಸ ಮುಗಿಸಿ ಹೋಗಿದಾವೆ ಸರ್.
ಆಲ್ರೆಡಿ ಮುಗಿದಾವೆ ಸರ್.
ಈಗ ನಾಲ್ಕನೇ ಮಷಿನ್ ರೀ ಈಗ ಅದು.
4ನೇ ಮಷಿನ್ ಸರ್ ಈಗ.
ಹಾಂ ಸರ್, ಈ ಮಷಿನ್ ವಿಶೇಷತೆ ಏನು ಸರ್? ಹೆಂಗೆ ನೀವು ಕಣಿಕೆ ಹಾಕ್ತೀರಿ ಹೆಂಗೆ?
ಮಷಿನ್ ಅಂತಂದ್ರೆ ಸರ್, ನಾವು ಇದರಲ್ಲಿ ಈಗ ಮೇವು ಇರ್ತದಲ್ಲ, ಇಲ್ಲಿ ನಾವು ಕೊಡ್ತೀವಿ.
ಹಾಂ ಸರ್, ಇಲ್ಲಿ ಮೇವು ಕೊಡ್ತೀರಿ ಇಲ್ಲಿ?
ಹಾಂ, ಕೊಡ್ತೀವಿ. ಅಲ್ಲಿ ಅರ್ಧ ಅರ್ಧ ಇಂಚ್ ಅದು ಕಟ್ ಮಾಡಿ ಹಾಕಿ ಹೋಗುತ್ತದೆ ಸರ್.
ಹಾಂ ಓ ಹಾಂ
ಅಂದ್ರೆ ದನಗಳಿಗೆ ತಿನ್ನಲಿಕ್ಕೆ ಒಂದು ಇದು ಆಗ್ತದೆ.
ಹಾಂ ರೀ. ಓಹೋ ಹೋ. ಈಗ ನೀವು ಎಷ್ಟು ಅದು ಕಣಿಕೆ ಸಣ್ಣ ಆಗ್ತಾ ಅಷ್ಟು ತಿನ್ನಕ್ಕೆ ದನಗಳು ರುಚಿ ಆಗ್ತದೆ ನಂಗೆ ಸರ್.
ಹಾಂ, ರುಚಿ ಆಗ್ತದೆ ಸರ್.
ಈಗ ನೀವು ಅದರ ಹಸಿ ಮೇವನ್ನು ಕರಿಬೋದು ಸರ್.
ಹಸಿ ಮೇವನ್ನು ಕೊರಿಬೋದು ಸರ್.
ಆದ್ರೆ ನೀವು ಜಾಸ್ತಿ ನೀವು ಒಣ ಕಣಿಕೆ ಬಿಸ್ನೆಸ್ ಮಾಡ್ತೀರಿ ಅಂದ್ರೆ ನೀವು ಒಣ ಕಣಿಕೆನ ಇದು ಮಾಡ್ತೀರಿ.
ನಮ್ದು ಒಣ ಅಂದ್ರೆ ಒಣ ಮೇವಿಗೆ ಹೆಚ್ಚು ಬೇಡಿಕೆ ಐತೆ ಸರ್. ಅದಕ್ಕೆ ನಾವು ಒಣ ಮೇವನ್ನ ಇದನ್ನು ಮಾಡ್ತೇವೆ.
ಹಾಂ ಸರ್. ಸರ್, ನೀವು ಅಂದಾಜು ಡೈಲಿ ಎಷ್ಟು ಕ್ವಿಂಟಲ್ ಇದನ್ನ ಮೇವು ಕೊರಿಬೋದು ಸರ್ ಈ ಮಷಿನ್ದಾಗ?
ನಾವು ಈ ಡೈಲಿ ಸರ ಇದರಲ್ಲಿ 70ರಿಂದ 75 ಕ್ವಿಂಟಲ್ ಮೇವು ಕೊರಿತೇವೆ ಸರ್.
75ರಿಂದ 75 ಕ್ವಿಂಟಲ್ ಮೇವು ಕೊರಿತೀರಿ ಸರ್.
ಕೊರೆದು ಅದನ್ನು ತುಂಬಿ ಗಾಡಿ ಲೋಡಾಗಿ ಹೋಗ್ಬಿಡ್ತದೆ ಸರ್.
ಹಾಂ ಸರ್. ಅಂದಾಜು ಈಗ ನಿಮ್ಮ ಏನೋ ಕಸ್ಟಮರ್ ಅಂತ ಇರ್ತಾರಲ್ಲ ಲೇಬರ್ಗಳು ರೀ, ಈಗ ಮಿನಿಮಮ್ ದಿವ್ಸಕ್ಕೊಂದು 7-8 ಗಾಡಿಯಾರ ಲೋಡ್ ಬಂದು ನಿಂತ ಬಿಟ್ಟಿರ್ತಾರೆ ನಿಮಗೆ, ಅಷ್ಟು ಬಂದಿರ್ತಾವಲ್ಲ ರೀ.
ಬಂದಿರ್ತದೆ ಸರ್, ಬಂದಿರ್ತದೆ ಸರ್.
ನೀವು ಈಗ ಕೊರಿತಾರಲ್ಲ ರೀ, ಈಗ ಕೊರೆದ ಕೂಡ ನೀವು ಈಗ ಗೋವಾ ಮತ್ತು ಮಹಾರಾಷ್ಟ್ರ ಕಳಿಸ್ತೀರಿ.
ಹ್ಞೂ ಸರ್.
ಗೋವಾ ಮತ್ತು ಮಹಾರಾಷ್ಟ್ರ ಕಳ್ದಾಗ ನಿಮ್ಗೆ ಏನು ರೇಟ್ ಹಾಕ್ತಾರೆ ಅವರಲ್ಲಿ ಕೆ ಜಿ ಗಂಟ್ಲೆ?
ನಮಗೆ ಕೆಜಿಗೆ ಅಲ್ಲಿ ನಾವು ಈಗ ಈ ಸದ್ಯ ಏನು ಇಲ್ಲಿ 400-450 ರೂಪಾಯಿ ರೇಟ್ ಐತೆ ಸರ್. ಈಗ ಅಲ್ಲಿ 9 ರೂಪಾಯಿ.
ಹಾಂ ಹಾಂ. ಓ, ಕೆ ಜಿಗೆ ರೀ ಇದು?
ಹಾಂ, ಕೆಜಿಗೆ 9.5 ಈಗ ಅಲ್ಲಿದೆ ರೇಟ್.
ಹಾಂ ರೀ ಹಾಂ ರೀ. ಅಲ್ಲಿದೆ.
ಮುಂದೆ ಮಳೆಗಾಲಕ್ಕೆ ಈಗ ಜೂನ್ ತಿಂಗಳಿಗೆ ಹೋದೀವಿ ಅಂದ್ರೆ ಅಲ್ಲಿ 10.5 11 ಆಗ್ತದೆ.
ಓಹೋ.
ಅವಾಗ ಇಲ್ಲಿ 700 800 ಇಲ್ಲಿ ರೈತರಿಗೆ ಸಿಗ್ತದೆ.
ಅಲ್ಲಿ ನಿಮ್ಗೆ ಏನು ಪ್ರೈಸ್ ಹಾಕ್ತಾರೆ ಅದ್ರ ಮೇಲೆ ಆ ಪ್ರೈಸ್ ನೀವು ಇದ್ರ ಮೇಲೆ ಹಾಕ್ತೀರಿ ಸರ್.
ಹಾಂ, ಇಲ್ಲಿ ಇದ್ರ ಮೇಲೆ ಇವ್ರ ಮೇಲೆ ಇದು ಮಾಡಿ
ಈಗ ಮತ್ತು ಗೋವಾಕ ಮಹಾರಾಷ್ಟ್ರಕ್ಕೆ ಏನಾರ ಮತ್ತು ಪ್ರೈಸ್ ಹೆಚ್ಚು ಕಮ್ಮಿ ಸರ್ ಆಗ್ತದೆ ರೀ?
ಅಲ್ಲೇ ಆಗ್ತದೆ ಸರ್, ಹೆಚ್ಚು ಕಡಿಮೆ ಆಗ್ತದೆ ಸರ್. ಅಂದ್ರೆ ಸ್ವಲ್ಪ ಈಗ ನಾವು ಗೋವಾದಿಂದ ಹೋಗ್ತೇವೆ ಸರ್.
ಹಾಂ ಸರ್.
ಇಲ್ಲಿಂದ ಹೋದಿವಿ ಅಂದ್ರೆ 200 ಕಿಲೋಮೀಟ್ರ್ಗೆ ಒಂದು ಖಾಲಿ ಮಾಡೋದಿರ್ತದೆ ಸರ್.
ಓ, 200 ಕಡಿಮೆ ಆಗ್ತದೆ.
ಅದಕ್ಕೆ ಸ್ವಲ್ಪ ಪ್ರೈಸ್ ಕಡಿಮೆ ಆಗ್ತದೆ. ಮುಂದೆ 300 ಕಿಲೋಮೀಟ್ರ್ ಹೋಗೋದಿರ್ತದೆ.
ಹಾಂ ರೀ.
ಅಂದ್ರೆ ಟ್ರಾನ್ಸ್ಪೋರ್ಟ್ ಚಾರ್ಜ್ನು ಅದ್ರದ್ದು ವೇರಿಯೇಷನ್ ಹಾಕೊಂತ ಹೋಗ್ತದೆ.
ಓ, ನೀವೆಲ್ಲ ಟ್ರಾನ್ಸ್ಪೋರ್ಟ್ ಚಾರ್ಜ್ ಅದು ಎಲ್ಲ ಮುರಿದೇ ಇದು ಮಾಡ್ತೀರಿ.
ಅದಕ್ಕೆ ವೇರಿಯೇಷನ್ ಹಾಕೊಂತ ಹೋಗ್ತಾ ಇರ್ತದೆ ಸರ್.
ಅಂದ್ರೆ ನಿಮ್ಗೆ ಬೆಟ್ರ್ ಮಹಾರಾಷ್ಟ್ರ ಬೆಟ್ರಿ ಏನು ರೀ ಗೋವಾ ಬೆಟ್ರಿ ನಿಮ್ಮ ಪ್ರಕಾರ?
ಇಲ್ಲ ಸರ್, ಅದೇನಿಲ್ಲ ಎಲ್ಲ.
ಈಗ ಇಲ್ಲಿಂದ ಲೋಡ್ ಹೋಗಿರ್ತಾರಲ್ಲ ರೀ, ಅವ್ರು ಲೋಡ್ ಖಾಲಿ ಮಾಡ್ತಾರೆ. ಈಗ ಖಾಲಿ ಮಾಡಿದ್ರಾಗ ಅವ್ರಿಗೆ ಇವರು ಡ್ರೈವರ್ ಹೋಗಿರ್ತಾರಲ್ಲ ರೀ, ಅವ್ರಿಗೆ ಯಾವ್ದು ಬೆಟ್ರ್ ಅನ್ಸ್ತದೆ ಸರ್?
ಹಾಂ ಸರ್.
ಗೋವಾಕ್ಕೆ ಒಮ್ಮೆ ಲೋಡ್ ಖಾಲಿ ಆಗ್ತದೆ ಏನೋ, ಮಹಾರಾಷ್ಟ್ರ ಲೋಡ್ ಖಾಲಿ ಆಗ್ತದೆ, ಹೆಂಗೆ ಬೆಟ್ರ್ ಆಗ್ತದೆ ಸರ್?
ಅಂದ್ರೆ ಮಹಾರಾಷ್ಟ್ರ ಒಂದು ಸ್ವಲ್ಪ ಬೆಟರ್ ಆಗ್ತದೆ ಸರ್. ಮಹಾರಾಷ್ಟ್ರ ಅಂದ್ರೆ ಒಂದು ಕಡೆನೂ ಖಾಲಿ ಆಗ್ಬಿಡ್ತದೆ ಗಾಡಿ.
ಈಗ ಟೋಟಲ್ ಒತ್ತಾಟೆ ಖಾಲಿ ಆತಂದ್ರೆ ಅವ್ರಿಗೆ ಸ್ವಲ್ಪ ಅನುಕೂಲ ಆಗ್ತದೆ ರೀ.
ಹಾಂ, ಸ್ವಲ್ಪ ಅನುಕೂಲ ಆಗ್ತದೆ.
ಈಗ ಮತ್ತು ಗೋವಾಗ ಒತ್ತಾಟೆ ಖಾಲಿ ಆಗಲ್ಲ ಸರ್ ಅದು?
ಗೋವಾದಾಗೂ ಒಂದು ಕಡೆ ಒಂದೊಂದು ಕಡೆ ಖಾಲಿ ಆಗ್ತದೆ ಸರ್. ಒಂದೊಂದು ಕಡೆ ಏನಾಗ್ತದೆ, ಸ್ವಲ್ಪ ಸಣ್ಣ ಸಣ್ಣ ರೈತರು ಇರ್ತಾರೆ.
ಹಾಂ. ಓಹೋ.
ಪಾಪ ಅವರು ಒಂದು 10 ದಿನ 15 ದಿನ ತೊಗೊಂಡಿರ್ತಾರೆ.
ಹಾಂ ಹಾಂ ಹಾಂ.
ಮತ್ತು ಅವ್ರಿಗೆ ನಾವು ಸಪ್ಲೈ ಮಾಡಲೇಬೇಕಲ್ಲ.
ಓ ಹೌದು.
ಅವಾಗ 2 ಟನ್ನು 1 ಟನ್ನು ಅವ್ರಿಗೆ ಇಳಿಸು ನಾವು ಅವ್ರನ್ನೂ ಸಹಿತ ಇದ್ರೊಳಗೆ ಇದನ್ನು ಮಾಡ್ಕೊತೇವೆ ಸರ್.
ಹಾಂ ಹಾಂ, ಒಟ್ಟು ಬೆಳೆಸ್ಬೇಕಂತ.
ಮತ್ತು ಅವ್ರು ಪಾಪ ಅವ್ರಿಗೆ ಕೊಡಲೇಬೇಕಲ್ಲ
ಹಾಂ ಹಾಂ ಸರ್. ಆದರೆ ಅದಾತ್ರಿ ಈಗ. ಈಗ ನೀವು ಇಲ್ಲಿಂತ್ರ ಗೋವಾಕ್ಕೆ ಸಪ್ಲೈ ಮಾಡ್ತೀರಿ. ಈಗ ಅಲ್ಲಿ ನೀವು ಅಲ್ಲಿ ಏಜೆಂಟ್ ಅಂತ ಏನಾರು ಇಟ್ಟಿರ್ತೀರ ಸರ್ ಹಿಂಗೆ ಸಪ್ಲೈ ಮಾಡಕ್ಕೆ ಹಿಂಗೆ?
ಸರ್. ಏಜೆಂಟ್ನು ಅದಾರ, ನಮಗೆ ಡೈರೆಕ್ಟ್ ಪಾರ್ಟಿನೂ ಅದ, ಡೈರೆಕ್ಟ್ ಪಾರ್ಟಿನೂ ಅದಾರ, ಏಜೆಂಟ್ರು ಅದಾರ ಸರ್.
ಡೈರೆಕ್ಟ್ ಪಾರ್ಟಿನ ಅದ ಸರ್. ಹಾಂ ರೀ.
ಮಹಾರಾಷ್ಟ್ರದೊಳಗೆ ಹೋದ್ರೆ ವಿಶೇಷವಾಗಿ ಏಜೆಂಟ್ರ ಸರ್.
ಏಜೆಂಟ್ ರೀ. ಹಾಂ ರೀ.
ಹಾಂ, ಏಜೆನ್ಸಿ ಮೂಲಕನ ಇದನ್ನು ಮಾಡ್ತೇವೆ. ಗೋವಾದೊಳಗೆ ಹೋದ್ರೆ ನೇರವಾಗಿ ನಮ್ಗೆ ಪಾರ್ಟಿ ಅದ ಸರ್, ನೇರವಾಗಿ ಪಾರ್ಟಿ.
ನೇರವಾಗಿ ಪಾರ್ಟಿ ಅದ ಸರ್. ಈಗ ನಿಮ್ಮ ಆರ್ಡ್ರ್ ಈಗ ಫೋನ್ ಮಾಡಿ ಹೇಳ್ಬಿಟ್ಟಿರ್ತಾರೆ, ಈಗ ದಿವಸ ದಿವಸ ಆರ್ಡ್ರ್ ಇದ್ದೇ ಬಿಟ್ಟಿರ್ತಾರೆ ನಿಮ್ಗೆ ಸರ್.
ಹಾಂ, ಹೇಳ್ತಾ ಇರ್ತಾರೆ ಸರ್. ಹಾಂ,
ನಮ್ಮ ಊರಲ್ಲಿ ಕಡಬ ಕುಟ್ಟಿಗಳು ಎಷ್ಟು ಇದಾವೆ ಸರ್ ಅಂದಾಜು?
ನಮ್ಮಲ್ಲಿ ಈಗ ಸದ್ಯ ಮೂರಂತೂ ಚಾಲ್ತಿ ಅದಾವೆ ಸರ್.
ಮೂರಂತೂ ಚಲ್ತೇವೆ ಸರ್.
ಹಾಂ, ಮೂರಂತೂ ಚಾಲ್ತಿ ಅದಾವೆ.
ಈಗ ಸರ್ ಒಂದು ಲೋಡ್ ಹೋತಂದ್ರೆ ನಿಮ್ಗೆ ಮಿನಿಮಮ್ ಎಷ್ಟು ಪಟ್ಟಿ ಆಗ್ಬೋದು ಒಂದು ಲೋಡಿಗೆ ನಿಮ್ಗೆ?
ಒಂದು ಲೋಡಿಗೆ ಸರ್ ನಮ್ಗೆ ನಮ್ದು ಗಾಡಿದು ಮತ್ತು ನಾವು ಗಾಡಿ ಸ್ವಂತ ಇದ್ರೆ ಒಂದು 7,000ರಿಂದ 8,000 ರೂಪಾಯಿ ಸಿಗ್ತದೆ ಸರ್.
ಹಾಂ ರೀ. ಹಾಂ ರೀ, 1-2 ಸಾವಿರ ರೂಪಾಯಿ ಸಿಗುತ್ತೆ ಸರ್.
ಮತ್ತು ನಾವು ಹೊರಗಿನ ಗಾಡಿನ ತರಿಸಿ ತುಂಬಿದ್ರೆ 4,000ರಿಂದ 5,000 ರೂಪಾಯಿ ನಮಗೆ ಸಿಗ್ತದೆ ಸರ್.
ಹಾಂ ರೀ, ಸಿಗ್ತದೆ ಸರ್.
ಸಿಗ್ತದೆ.
ಈಗ ಒಂದು ಲೆಕ್ಕಕ್ಕೆ ಈಗ ಕಣ್ಕಿ ತಂದು ಒಗಿತಾರಲ್ಲ ರೀ, ಅವ್ರಕಿನ್ನ ಅವ್ರಿಗೆ ಹೆಂಗೆ ಸಿಗುತ್ತೆ ಸರ್ ಪ್ರೈಸ್ ರೀ? ಈಗ ಒಂದು ಲೋಡ್ ತಂದು ಒಗಿತಾರಲ್ಲ ರೀ ಅವ್ರಿಗೆ
ಅವರು ಅಂದ್ರೆ ಅವರು ಏನು ಮಾಡ್ತಾರೆ ಸರ್, ಅವರು ಅಲ್ಲಿ ಗುತ್ತಿಗೆ ತೊಗೊಂಡಿರ್ತಾರೆ, ಬಣಿವಿ ನೋಡಿ ಗುತ್ತಿಗೆ ತೊಗೊಂಡಿರ್ತಾರೆ ಸರ್.
ಗುತ್ತಿಗೆ ತೊಗೊಂಡಿರ್ತಾರೆ, ಕ್ವಿಂಟಲ್ ಮ್ಯಾಲೆ ತೊಗೊಂಡಿರ್ತಲ್ಲ ರೀ, ಗುತ್ತಿಗೆ ತೊಗೊಂಡಿರ್ತಾರೆ.
ಅಲ್ಲಿ ಅವರು ತೊಗೊಳದ್ರ ಮೇಲೆ ಡಿಪೆಂಡ್ ಆಗಿ ಹೋಗ್ಬಿಡ್ತದೆ ಸರ್.
ಓ ಬರೋಬ್ಬರ ಸರ್.
ಅವ್ರಿಗೆ ಒಂದು ಲೋಡಿಗೆ ಒಂದು 4-5 ಸಾವಿರ ರೂಪಾಯಿ, 5,000 ರೂಪಾಯಿ, ಒಮ್ಮೊಮ್ಮೆ 10,000 ಸಿಗ್ಬೋದು ಸರ್ ಅವ್ರು.
ಎಲ್ಲ ಖರ್ಚು ತೆಗೆದ್ರಿ ಇದು.
ಯಾಕಂದ್ರೆ ಗುತ್ತಿಗೆ ವ್ಯವಹಾರ ಅಂದ್ರೆ ಅದು ಇಷ್ಟ ಅಂತ ಹೇಳಲಿಕ್ಕೆ ಆಗಲ್ಲ ಅದು.
ಹಾಂ ಹಾಂ, ಹೌದು ಹೌದು ಸರ್. ಸರ್ ಸ್ವಲ್ಪ ಅಲ್ಲಿ ನಿಮ್ಮ ಕೊರ್ದದ್ದು ಹೊಟ್ಟಿನ ಬಗ್ಗೆ ಸ್ವಲ್ಪ ಅಲ್ಲಿ ಹೋಗ್ಬರ್ರಿ ಸರ್. ಸರ್ ಇದು ಹೊಟ್ಟೆ ಐತಲ್ರಿ ಈಗ, ಇದು ಒಣ ಹೊಟ್ಟೆ ಸರ್. ಈಗ ಇದು ಇದ್ರ ಹಸಿದೇನು ಮಿಕ್ಸ್ ಇಲ್ರಿ ಈಗ ಇದು.
ಹಾಂ, ಒಣದ ಸರ್. ಇಲ್ಲ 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 ಸರ್, ಏನೂ ಮಿಕ್ಸ್ ಇರಲ್ಲ.
ಹಾಂ ಸರ್. ಈಗ ಅವತ್ತು ನೀವು ಮಹಾರಾಷ್ಟ್ರಕ್ಕೆ ಗೋವಾ ಕಳಿಸ್ತಾರಲ್ರಿ, A1 mall ಇದ್ದಾಗ ನಿಮ್ಮ ಪಾರ್ಟಿ ಸರಿಯಾಗಿ ಸಿಗ್ತಾವೆ ರೀ.
ಸರಿ ಸರ್, ಹೌದು ಸರ್.
ಈಗ ಹಿಂಗೆ ಕಚಡ ಮಾಲ್, ಹಿಂಗೆ ಮೊಡ್ಕ ಮಾಲ್ ಅಂತ ಮಿಕ್ಸ್ ಅಡ್ಡಿ ಕಳಿಸ್ತಾರಲ್ರಿ, ಅವ್ರಿಗೆ ಈಗ ಒಮ್ಮೆ ತೊಗೋತಾರೆ ಪಾರ್ಟಿ, ಎರಡು ಬರೀ ತೊಗೋತಾರೆ, ಅವ್ರು ತೊಗೊಳಕ್ಕೆ ಹೋಗಲ್ಲ ರೀ.
ಎರಡನೇ ಸಲ ಅವ್ರು ತೊಗೊಳಕ್ಕೆ ಹೋಗಲ್ಲ ಸರ್.
ಅಂದ್ರೆ ನಾವು ನಮ್ಮ ಹಾಂ ರೀ.
ಹೌದು ಹೌದು ಸರ್. ಇನ್ನೊಂದು ಏನಿರ್ತೈತೆ ಅಂದ್ರೆ ಇದರಲ್ಲಿ ನಾವೀಗ ಅಂಥ ಇಂಥ ಹೊಲಸು ಮಾಲು ಕಳ್ಸೋದ್ರಿಂದ ಉದ್ಯೋಗ ಅಂತ ಮಾಡಂಗಿಲ್ಲ ಸರ್ ಇದನ್ನು.
ಓಹೋ ಹಾಂ ರೀ.
ಒಂದು ಗೋವುಗಳ ಒಂದು ಹಾಂ ಹಾಂ ಒಂದು ಗೋವುಗಳಾಗ ನಾವೊಂದು ಸಪ್ಲೈ ಇದನ್ನು ಜನಕ್ಕೆ ಮೇವು ಹಾಕೋದಂದ್ರೆ ಒಂದು ಸ್ವಲ್ಪ ನಮ್ಗೆ ಖುಷಿ ಇದು.
ಹಾಂ ರೀ. ನಮ್ಮ ಹಿಂದೂ ಸಂಪ್ರದಾಯ ಪ್ರಕಾರ ಗೋವನ್ನು ಮಹತ್ವ ಕೊಡ್ತೇವೆ ರೀ. ಹಾಂ ರೀ. ಹಾಂ ಹಾಂ, ಖುಷಿ ಖುಷಿ ವಿಚಾರ ಬಿಡ್ರಿ.
ಬರೀ ದುಡ್ಡಿಗಾಗಿಯೇ ಮಾಡಲ್ಲ ಸರ್ ಇದನ್ನು ವ್ಯವಹಾರ.
ಹಾಂ ರೀ. ಹಾಂ ಹಾಂ, ಬರೋಬ್ಬರ.
ಅಂದರೆ ಏನೋ ಇಲ್ಲಿ ರೈತರಿಗೆ ದುಡ್ಡು ಮುಟ್ಬೇಕು, ನಮಗೂ ಸಿಗಬೇಕು, ನಮ್ಮದು ಇದ್ರೊಳಗೆ ಆಗಿರ್ಬೇಕು.
ಹಾಂ ರೀ.
ಆದ್ರೆ ದುಡ್ಡಿಗಾಗಿ ಅಂತ ಮಾಡಲ್ಲ ಸರ್ ಇದನ್ನು.
ಹಾಂ ರೀ. ಓ ದುಡ್ಡಿಗೆ.
ಸ್ವಲ್ಪ ನಾವು ಗೋಗಳ ಸೇವಾ ಮಾಡ್ಬೇಕು ಅನ್ನೋದು ಒಂದು ಆಸೆಲಿಂದ ಸರ್ ಇದು.
ಹಾಂ. ಹೌದು.
ಹಾಂ, ಮತ್ತೇನಿಲ್ಲ.
ಅಂದ್ರೆ ನಿಮ್ದೀಗ ನೀವು ಆರ್ಥಿಕವಾಗಿ ದುಡ್ಡಿನ ಬಗ್ಗೆ ಅಷ್ಟೇ ಯೋಚನೆ ಮಾಡಲ್ದ, ನಮ್ಮ ದನಗಳಿಗೆ ಗೋವುಗಳಿಗೆ ಅವ್ರಿಗೆ ಎಲ್ಲ ಇದಾಗಲಿ ಅಂತೇಳಿ ಅದು ನೀವು ಉದ್ಯೋಗ ಒಳಗೆ ಒಂಥರ ಗೋವುಗಳ ಸೇವನೆ ಮಾಡತ್ತೀರ ಅಂದಂಗೆ ಆತ್ರಿ ಅದು.
ಹೌದು ಸರ್. ಹಾಂ, ಗೋಗಳ ಒಂದು ಸೇವಾ ಅನ್ನೋದು ನಮ್ಗೆ ಇದ್ರೊಳಗೆ ಅರಿಗೆ ಸರ್. ಹಾಂ, ಸೇವಾನು ಮಾಡಾಕತ್ತೀವಿ ಅಂತ ಅರ್ಥ ಸರ್.
ಸರ್ ನೀವೀಗ ಇದನ್ನ ಇನ್ವೆಸ್ಟ್ಮೆಂಟ್ ಮಾಡ್ಬೇಕಾರೆ, ಈಗ ಒಂದು ಉದ್ಯೋಗ ಸ್ಟಾರ್ಟ್ ಮಾಡ್ಬೇಕಾರೆ ಎಷ್ಟು ಬಂಡವಾಳ ಬೇಕು ರೀ? ಈಗ ನಿಮ್ಮ ಕಡಬ ಕುಟ್ಟಿ ಇದನ್ನ ಮಾಡ್ಬೇಕಾರೆ
ಈಗ ನಮ್ದು ಇದು ಕಡಿಮೆ ಅಂದರು ಸರ್ ಒಂದು 20ರಿಂದ 20 ಲಕ್ಷ ರೂಪಾಯಿ ಮಟ್ಟ ಬೇಕು ಸರ್ ಅದು.
20 ಲಕ್ಷ ರೂಪಾಯಿ.
ಹೌದು ಸರ್.
20 ಲಕ್ಷ ಒಳಗಿದ್ರೆ ಈ ಉದ್ಯೋಗ ಸ್ಟಾರ್ಟ್ ಮಾಡೋಕ್ಕಾಗಲ್ಲ ರೀ.
ಆಗಲ್ಲ ಸರ್ ಖರ್ಚು ಸರ.
ಖರ್ಚು ಭಾಳ ಅದಾವೆ ಸರ್. ಯಾವ್ಯಾವ ಥರ ನಿಮ್ಗೆ ಖರ್ಚು ಬರ್ತಾವೆ ಸರ್ ಈಗ ಸ್ಟಾರ್ಟ್ ಮಾಡ್ಬೇಕಾರೆ?
ಈಗ ಖರ್ಚು ಅಂತಂದ್ರೆ ಈಗ ಇವು ಅದಾವಲ್ಲ ಸರ್, ಈಗ ಚೀಲಗಳು ಅದಾವಲ್ಲ ಸರ್, ಬ್ಯಾಗ್ ಅದಾವಲ್ಲ, ಈ ಬ್ಯಾಗ್ನು ಪರ್ಚೇಸ್ ಮಾಡ್ಬೇಕು ಸರ್.
ಹಾಂ ರೀ, ಇವು ಚೀಲಗಳು ರೀ. ಹಾಂ ರೀ. ಹಾಂ ಹಾಂ, ಬ್ಯಾಗ್ನು ಪರ್ಚೇಸ್ ಮಾಡ್ಬೇಕು ರೀ.
ಪರ್ಚೇಸ್ ಮಾಡಬೇಕು.
ಓ
ಮುಂದೆ ಮೇವನ್ನು ಪರ್ಚೇಸ್ ಮಾಡಬೇಕು.
ಹಾಂ ರೀ.
ಮುಂದೆ ಗಾಡಿಗಳಿಗೆ ಇದನ್ನು ಬಾಡಿಗೆ ಕೊಡಬೇಕು, ಲೇಬರ್ ಪೇಮೆಂಟ್ ಮಾಡಬೇಕು, ಕರೆಂಟ್ ಬಿಲ್ ಕೊಡಬೇಕು.
ಓಹೋ ಹಾಂ ಸರ್. ಮತ್ತು ಕರೆಂಟ್ ಬಿಲ್ ಅದು ರೀ.
ಮುಂದೆ ಇನ್ನೂ ಹಲವಾರು ಹಂಗೆ ಸಣ್ಣ ಪುಟ್ಟ ಖರ್ಚುಗಳು ಅವು ಇರತ್ತಾವೆ ಸರ್ ಅವು.
ಹಾಂ, ಈಗ ಇಲ್ಲಿ ನಿಮ್ದು ಜಾಗ ಐತಿಲ್ಲ ರೀ, ಇದು ನಿಮ್ಮ ಸ್ವಂತ ಏನು ಲೀಸ್ಗೆ ಏನಾರು ತೊಗೊಂಡಿರಿ ಸರ್?
ಇಲ್ಲ ಸರ್, ಸ್ವಂತ ಮೊದಲು ಲೀಸ್ ಇತ್ತು ಸರ್.
ಸ್ವಂತ ರೀ. ಲೀಸ್ಗೆ ಇತ್ತು.
ಹಾಂ, ಲೀಸ್ ಇತ್ತು.
ಲೀಸ್ಗಿದ್ದಾಗ ಏನು ಕೊಡ್ತಿದ್ರಿ ಅವ್ರು?
ಲೀಸಿಗಿದ್ದಾಗ ಒಂದು ವರ್ಷಕ್ಕೆ 25,000 ರೂಪಾಯಿ ಕೊಡ್ತಿದ್ವಿ ಸರ್.
ವರ್ಷಕ್ಕೆ 25,000.
ಹಾಂ, ನಾವು ಖರೀದಿ ನಾವು ಸ್ವಂತ ಮಾಡ್ಕೊಂಡ್ಬಿಟ್ಟಿವಿ.
ಈಗ ನಾನು ಖರೀದಿ ಮಾಡಿಬಿಟ್ಟಿರಿ ಸರ್. ನಿಮ್ಮ ಅಣ್ಣ ಎಷ್ಟು ಮಂದಿ ಅದಾರ ಈ ಉದ್ಯೋಗ ಸ್ಟಾರ್ಟ್ ಮಾಡಿ?
ನಾವು 4 ಜನ ಸರ್.
4 ಜನ ಸರ್. 4 ಜನ ಏನು ಮಾಡ್ತಾರೆ?
ಈ 4 ಜನ ಅಂದ್ರೆ ಇಬ್ಬರು ತೀರ್ಕೊಂಡಾರ ಸರ್.
ಇಬ್ರು ಹೌದು ಸರ್, ಏನೋ ಸ್ವಲ್ಪ ಪ್ರಾಬ್ಲಮ್ ಆಗಿ.
ಹಾಂ, ಪ್ರಾಬ್ಲಮ್ ಐತಿ, ತೀರ್ಕೊಂಡ್ರು ಸರ್, ಆರಾಮಿಲ್ಲದಕ್ಕೆ.
ಹಾಂ ಸರ್. ಹಾಂ.
ಈಗ ಒಬ್ಬ ನಮ್ಮ ಬ್ರದರ್ ಅದಾನ, ಅವನು ಅದನ್ನ ಮಾಡ್ತಾನೆ, ನಾವು ಅದನ್ನ ಮಾಡ್ತೀವಿ.
ಇಬ್ಬರು ಪಾರ್ಟ್ನರ್ ಮೇಲೆ ಮಾಡ್ತೀರಾ ಸರ್ ಹೆಂಗೆ?
ಇಲ್ಲ ಸರ್, ಅವನ ಉದ್ಯೋಗ ಅವ್ನು ಮಾಡ್ತಾನೆ, ನಮ್ಮ ಉದ್ಯೋಗ ನಾವು ಮಾಡ್ತೇವೆ.
ಹಾಂ, ನೀವು ಮಾಡ್ತೀರಾ. ಇದರಿಂದ ಒಂದು ನಮ್ಮ ಸಮಾಜಕ್ಕೊಂದು ಒಳ್ಳೆಯ ಅಂತ ಸಂದೇಶ ಕೊಟ್ಟಂಗೆ ಆತ್ರಿ.
ಹಾಂ ಸರ.
ಅಂದ್ರೆ ನಾವು ಉದ್ಯೋಗ ಮಾಡ್ಬೋದು ಬಿಡ್ರಿ, ಯಾರು ಉದ್ಯೋಗ ಮಾಡ್ತಾರೆ. ಆದ್ರೆ ಈಗ ಮತ್ತು ಹಸುಗಳಿಗೆ ದನಗಳಿಗೆ ಮತ್ತು ಮೇವನ್ನು ನೀಗಿಸೋದಂದ್ರೆ ಅದೊಂದು ವಿಶೇಷವಾದ ಕೆಲಸ ಅಂತ ಹೇಳ್ಬೋದು ರೀ.
ಹಾಂ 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 ಸರ್. ಸರ ಈಗ ಹೆಂಗಿರ್ತದೆ ಅಂತಂದ್ರೆ, ನಾವು ಮನುಷ್ಯರಾದ್ರೆ ಕಿಸೆದಲ್ಲಿ ದುಡ್ಡು ಇರ್ತದ, ಎಲ್ಲಾರು ಒಂದು ಹೋಟೆಲ್ನಲ್ಲಿ ಹೋಗಿ ತಿಂದು ಬರ್ಬೋದು.
ಹಾಂ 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 ಸರ್.
ಆದ್ರೆ ಇವನು ಎಲ್ಲಿ ಸಿಗಲ್ಲ ಸರ.
ಹಾಂ
ಈಗ ಗೋವಾದಲ್ಲಿ ಹೋದ್ರಂದ್ರೆ ಇದು ಎಲ್ಲಿ ಸಿಗಲ್ಲ ಸರ ಇದು.
ಹೌದು, ಸಿಗಲ್ಲ. ಹೌದು, ಅಲ್ಲಿ ಸಿಗಲ್ಲ ಬಿಡ್ರಿ, ಅಲ್ಲಿ ಮಳೆಗಾಲ ಜಾಸ್ತಿ, ಅದು ಫಾರೆಸ್ಟ್ ಏರಿಯಾ.
ಹಾಂ, ಸಿಗಲ್ಲ ಸರ. ಹಾಂ, ಮಳೆಗಾಲ ಜಾಸ್ತಿ ಸರ. ಒಂದೊಂದು ಟೈಮ್ದಾಗ ಏನಾಗ್ಬಿಡ್ತದ, ಒಂದೊಂದು ಸ್ವಲ್ಪ ಇದ್ರೊಳಗೆ ಅವು ಈಗ ಮಳೆ ಜಾಸ್ತಿ ಆಗಿ ಗುಡ್ಡು ಬಿದ್ದು ಇಂಥ ಟೈಮ್ದಾಗೆಲ್ಲ ದನ ಬದುಕಿಸೋದು ಭಾಳ ಕಠಿಣ ಆಗೋಗಿದೆ ಸರ್ ಅವ್ರಿಗೆ.
ಹಾಂ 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 ಹೌದು, ಕಠಿಣ ಆಗುತ್ತೆ.
ಹಾಂ, ಹಿಂಗಾಗಿ ನಾವು ಇದನ್ನು
ಹಾಂ, ನೀವು ಅಲ್ಲಿ ಲೋಡ್ ಕಳಿಸ್ತಿರ್ತೀರಲ್ಲ ರೀ, ನಿಮ್ಗೆ ಪೊಲೀಸು RTO ಅಂತೇಳಿ ಏನಾರು ಸ್ವಲ್ಪ ಸಮಸ್ಯೆಗಳು ಏನಾರ ಹಿಡಿತಾರೆ?
ಸರ ಹಿಡಿತಾರ, ಆದ್ರೆ ಅಷ್ಟೇನು ನಮಗೆ ಇದನ್ನು ಮಾಡಲ್ಲ ಸರ್, ರಿಸ್ಕ್ ಮಾಡಲ್ಲ.
ಮಾಡಲ್ಲ, ರಿಸ್ಕ್ ಮಾಡಲ್ಲ ರೀ.
ಸ್ವಲ್ಪ ಮೇವಿಂದ ಇದು ಸರ, ದನಗಳದ್ದು ಇದು ಅಂತ ಅಂದ್ಕೂಡಲೇ ನಮಗೇನು ಅಷ್ಟು ಇದನ್ನು ಮಾಡಲ್ಲ, ನಡೀತಾ ಇರ್ತದೆ ಸರ್.
ಹಾಂ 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 ಹಾಂ
ಅವರು ಮತ್ತು ಕೇಳೋದ.
ಹಿಂಗೆ ಸ್ವಲ್ಪ ಕಮಿಷನು ಅದು ಇದು ಅಂತೇಳಿ ಅವರೆಲ್ಲ ತೊಗೋತಾರೆ.
ಹಾಂ, ಸ್ವಲ್ಪ ಇದನ್ನು ಮಾಡ್ತಾರೆ ಸರ್. ನೂರಾರು ರೂಪಾಯಿ ಕೊಡ್ತೀವಿ ಸರ್ ದನದ ಹೊಟ್ಟು ಮೇವಿಂದು ಅಂತ ಹಿಂಗೆ ಹೇಳಿದ ಕೂಡಲೇ ಅವರು ಸ್ವಲ್ಪ ಇದನ್ನು ಮಾಡಿ ಬಿಡ್ತಾರೆ, ಅದೇನು ಇದನ್ನು ಮಾಡಲ್ಲ.
ಹಾಂ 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 ಯಾವುದು ಮನುಷ್ಯರಂದಿದಾವು ಸ್ವಲ್ಪ ಪ್ರಾಣಿಗಳು ಸ್ವಲ್ಪ ಯಾರು ಕರುಣೆ ಅನ್ನೋದು ಹುಟ್ಟೇ ಹುಟ್ಟತೈತೆ ರೀ.
ಹಾಂ ಸರ್. ಹಾಂ, ಇದನ್ನು ಮಾಡ್ತಾರೆ ಸರ್, ಅದೇನಿಲ್ಲ. ಹಾಂ ಸರ್.
ಅದಿಲ್ಲ, ಒಂದು ನಮ್ಮ ಸಮಾಜಕ್ಕೆ ಒಂದು ಒಳ್ಳೆ ಇನ್ಫಾರ್ಮೇಷನ್ ಕೊಟ್ರಿ ಸರ್. ನಿಮ್ಮ ಕಾಟ ಅಂತೇಳಿ ಹೋಗ್ಬರ್ರಿ ಸರ್, ನಿಮ್ಮ ಕಾಟದ ಹೆಂಗೆ ಅಂತ ಸರ್. ಇದು ವೆಬ್ರಿಜ್ ಕಾಟ ಸರ್.
ಹಾಂ,
ಸರ್, ಇದಕ್ಕೆ ವೆಬ್ರಿಜ್ ಕಾಟ ನೀವು ಸ್ಟಾರ್ಟ್ ಮಾಡ್ಬೇಕಾರೆ ಸರ್, ಇದಕ್ಕೆ ಎಷ್ಟು ಇನ್ವೆಸ್ಟ್ಮೆಂಟು, ಎಷ್ಟು ಬಂಡವಾಳ ಹಾಕಿರಿ ಸರ್?
ಇದು ಹೆಂಗಾತಂದ್ರೆ ಸರ, ನಮ್ಮಲ್ಲಿ ವಿಬ್ರಿಜ್ ಇರಲಿಲ್ಲ, ಸ್ಟಾರ್ಟಿಂಗ್ ವಿಬ್ರಿಜ್ ಇಲ್ಲ ಸರ.
ಹಾಂ, ವೆಬ್ರಿಜ್ ಇರಲಿಲ್ಲ ಸ್ಟಾರ್ಟಿಂಗ್, ವೆಬ್ರಿಜ್ ಇರಲಿಲ್ಲ ರೀ.
ನಾವು ಸೌದತ್ತಿ ಹೋಗ್ಬೇಕು, ಇಲ್ಲಾಂದ್ರೆ ಮುನೋಳಿ ಹೋಗ್ಬೇಕು, ಇಲ್ಲ ನರ್ಗುಂದ ಹೋಗ್ಬೇಕು.
ಒಟ್ಟು ತಾಲೂಕು ಲೆವೆಲ್ ಹೋಗ್ಬೇಕನ್ನೋದು ಏನ್ರಿ ಅದು ನಮ್ಮ ವಿಲೇಜ್ ಹಳ್ಳಿ ಒಳಗೆ ಏನಿತ್ತು
ಹಾಂ, ಅಲ್ಲಿ ಐತಿ ಸರ. ಅವಾಗ ಹಾಂ ಸರ, ಅವಾಗ ನಾವೇನು ಮಾಡಿದೀವು, 2 ವರ್ಷ ಅದರಲ್ಲೇ ಇದನ್ನು ಮಾಡಿದೀವು.
ಹಾಂ ರೀ.
ರಾತ್ರಿ ಟೈಮ್ ಹೋಗೋದು, ಇದನ್ನು ಮಾಡೋದು ಸ್ವಲ್ಪ ಎಲ್ಲ ಇದಾಗತ್ತೈತಿ.
ಹಾಂ ಹಾಂ
ಅವಾಗ ನಾವೇನು ಮಾಡಿದೀವು, ಬೇಡ ನಮ್ಮಲ್ಲೇ ಇದನ್ನ ಒಂದು ವೇಬ್ರಿಜ್ ಇದನ್ನು ಮಾಡ್ಕೊಂಡ್ಬಿಡೋಣ ಅಂತೇಳಿ ಸ್ಟಾರ್ಟ್ ಮಾಡೋಣ ಅಂತೇಳಿ, ಈಗ ನಮಗೂ ಆಗ್ತದ, ಈಗ ಹೊರಗಡೆ ಪಾಪ ಗಾಡಿಯರಿಗೆ ಮಾಡಿಸ್ಕೊಳಕ್ಕಾಗ್ತದೆ, ಎಲ್ಲರಿಗೂ ಅನುಕೂಲ ಆಗ್ತದೆ ಅಂತೇಳಿ ಇದನ್ನು ಮಾಡಿದೆವು.
ನಾವು ಒಂದು ಸ್ಟಾರ್ಟ್ ಮಾಡೋಣ ಅಂತೇಳಿ. ಹಾಂ ರೀ ಹಾಂ ರೀ. ಹೊರಗಡೆ. ಹಾಂ,
ಅವಾಗ ನಾವು ಸ್ಟಾರ್ಟಿಂಗ್ ಮೂಮೆಂಟ್ನ್ಯಾಗ ಸರ್ ಇದಕ್ಕೆ 7 ಲಕ್ಷ ರೂಪಾಯಿ ಇದನ್ನು ಮಾಡಿದ್ದೀವಿ, ಇನ್ವೆಸ್ಟ್ಮೆಂಟ್ ಮಾಡಿದ್ದೀವಿ
ಸ್ಟಾರ್ಟಿಂಗ್ ಇದು ವೆಬ್ರೇಜ್ ಕಾಟ ಆಗ್ಬೇಕಂದ್ರೆ 7 ಲಕ್ಷ ಆಗಿರಿ. ಮತ್ತು ಸರ್ ಈಗ ಹೊಸದು ಹಾಕ್ಬೇಕಂದ್ರೆ ಈಗ ಎಷ್ಟು ಬರ್ತದೆ
7 ಲಕ್ಷ ರೂಪಾಯಿ. ಈಗ ಒಂದು 10ರ ಮಟ್ಟ ಬರ್ಬೋದು ಸರ್. ಈಗ ಕಬ್ಬಣದು ಎಲ್ಲ ತುಟ್ಟಿಗೆ ಸರ್.
ಸರ್? ಈಗ ಅಮೌಂಟ್ ವೇರಿಯಸ್ ಎಲ್ಲ ತುಟ್ಟಿಗೆ ಸರ್. ಇದಕ್ಕೆ ಒಂದು ವೇಳೆ ಈಗ ಬ್ಯಾಟ್ರಿ ಮೇಲೆ ನಡೀತದೆ ಸರ್, ಕರೆಂಟ್ ಮೇಲೆ?
ಬ್ಯಾಟ್ರಿ ಮೇಲೆ ಕರೆಂಟ್ ಬೇಕಲ್ಲ ಸರ್, ಬ್ಯಾಟ್ರಿ ಚಾರ್ಜ್ ಆಗ್ಬೇಕಾ, ಕರೆಂಟ್ ಬೇಕಲ್ಲ.
ಕರೆಂಟ್ ಈಗ ಒಂದು ವೇಳೆ ಏನಾರ ಬ್ಯಾಟ್ರಿ ಇದಾಯ್ತಂದ್ರೆ ಸರ್ ದೂರಿಂದ ಕರ್ಸ್ಬೇಕು ರೀ ನೀವು ಅದನ್ನ ಮೆಕ್ಯಾನಿಕ್ಗಳು.
ಹೌದು ಸರ್, ಹೌದು ಸರ್, ಹೌದು ಸರ್.
ಇಲ್ಲೇ ಎಲ್ಲಿ ಲೋಕಲ್ ಸಿಗಲ್ಲ ರೀ.
ಇಲ್ಲ ಸರ್, ನಾವು ತುಮಕೂರಿಂದ ಕರೆಸ್ತೇವೆ ಸರ್, ತುಮಕೂರಿಂದ.
ತುಮಕೂರಿಂದ ಕರ್ಸ್ತೀರಿ. ಈಗ ಮೊನ್ನೆ ಏನೋ ಬ್ಯಾಟ್ರಿ ಲೋ ಆಗಿತ್ತಂದ್ರೆ ಆಗ ತುಮಕೂರಿಂದ ಕರ್ಸಿರ್ತಾರೆ, ಅವ್ರಿಗೆ ಭಾಳ ಅಮೌಂಟ್ ಖರ್ಚಾಗತ್ತೆ ಸರ್ ಕರ್ಸೋಕೆ.
ಹೌದು ಸರ್, ತುಮಕೂರಿಂದ. ಹಾಂ, ಅವ್ರಿಗೆ ಮತ್ತೆ ಕೊಡ್ಬೇಕಲ್ಲ ಸರ್, ಅವರು ಟ್ರಾನ್ಸ್ಪೋರ್ಟ್ ಚಾರ್ಜ್ ಕೊಡ್ಬೇಕು, ಅವ್ರಿಗೆ ಬಂದಿದ್ದು ಇದನ್ನು ಕೊಡಬೇಕು, ಇದು ಆಗ್ತದೆ ಸರ್.
ಅಂದ್ರೆ ಈಗ ಒಂದು ಉದ್ಯೋಗ ಸ್ಟಾರ್ಟ್ ಮಾಡ್ಬೇಕನ್ನೋಕೆ ಬಂಡವಾಳ ಎಷ್ಟು ಬೇಕಷ್ಟು ತಲೆನೂ ಬೇಕು ರೀ.
ಏ ಬೇಕಾ ಸರ್, ಬೇಕಾ,
ಈಗ ಬಂಡವಾಳ ಇದ್ದಾಗ ತಲೆ ಇರಲ್ಲ, ತಲೆ ಇದ್ದಾಗ ಬಂಡವಾಳ ಇರಲ್ಲ.
ಬಂಡವಾಳ ಇರಲ್ಲ.
ಈಗ ಎರಡು ಇದ್ದಾಗ ಒಂದು ಉದ್ಯೋಗ ಅನ್ನೋದು ನಡೀತದೆ ಸರ್.
ಮತ್ತು ನಾವು ಒಮ್ಮೆಗನೇ ಎಲ್ಲನೂ ಮಾಡ್ತೇವೆ ಅಂತಂದ್ರೆ ಅದು ಆಗಲ್ಲ ಸರ್.
ಹಾಂ,
ಹಂತ ಹಂತವಾಗಿ ಹಂತ ಹಂತವಾಗಿ ನಾವು ಮಾಡ್ಕೊತ ಹೋಗ್ಬೇಕು.
ನಿರಂತರ ಪರಿಶ್ರಮ ಇದ್ದಾಗ ಯಾವುದೋ ಉದ್ಯೋಗ.
ಹಾಂ, ಫಸ್ಟ್ ನಾವು ಯಾಕಂತಂದ್ರೆ ಇದನ್ನು ಲೀಸ್ ತೊಗೊಂಡಿವು, ಅವಾಗ ಇದನ್ನು ಸ್ಟಾರ್ಟ್ ಮಾಡಿದೆವು.
ಹಾಂ ಹಾಂ
ಅವಾಗ ನಾವು ಏನು ಮಾಡ್ತಿದ್ದೀವು, ವಾರಕ್ಕೊಂದು 15 ದಿನಕ್ಕೊಂದು ಗಾಡಿ ಕಳಿಸ್ತಿದ್ದೀವು.
ಹಾಂ, ಈಗೆಲ್ಲ ಡೈಲಿ ಒಂದೊಂದು ಗಾಡಿ ಹೋಗ್ತಾವೆ.
ಡೈಲಿ ಅವು ಮೊದ್ಲೇಕ್ ವಾರಕ್ಕೆ ಒಂದಾರ, ಈಗ ಡೈಲಿ ಹೋಗ್ತಾರೆ ಸರ್.
ಹೌದು ರೀ, ಈಗ ಡೈಲಿ ಹೋಗ್ತಾವೆ ಸರ್.
ಹೆಂಗಿದ್ರೆ ನಿಮ್ದು ವೆಬ್ರಿಜ್ ಕಾಟ ಐತ್ರಿ, ಲೋಡ್ ಮಾಡೋದು ಹೆಂಗೆ ಲೇಬರ್ ಅದಾರ ರೀ, ಹೆಂಗೆ ಮಾಡ್ಕೊಂಡು ಹೋಗಿ.
ಹಾಂ, ಈಗ ಡೈಲಿ ಹೋಗ್ತಾವೆ ಸರ. ಈಗ ಒಂದು ತಿಂಗಳು ಒಪ್ಪತ್ತು ನಾವು ಕಡ್ಲಿ ಹೊಟ್ಟು ಇದನ್ನು ಮಾಡಿದ್ದೀವಿ.
ಸರ್, ಕಡ್ಲೆ ಹೊಟ್ಟೆ ಬಗ್ಗೆ ಸ್ವಲ್ಪ ಹೇಳ್ರಿ, ಹೆಂಗೆ ಏನು?
ಕಡ್ಲಿ ಹೊಟ್ಟು ಅಂತಂದ್ರೆ ಸರ್ ಅದು ಏನಾಗ್ತದೆ, ಅದು ಹುಳಿ ಹುಳಿ ಆಗ್ತದೆ ಸರ್.
ಹಾಂ ರೀ.
ಅದನ್ನ ಏನು ಮಾಡ್ತಾರೆ, ಒಂದು ಲೋಡು ಎರಡು ಲೋಡು ಅವ್ರು ಸ್ಟಾಕ್ ಮಾಡ್ಕೊಂಡು ಈಗ ನಾವು ಕುಟ್ಟಿ ಏನು ಕಳಿಸ್ತೇವಲ್ಲ ಸರ್, ಈಗ ಈ ಕುಟ್ಟಿ ಒಳಗೆ ಸ್ವಲ್ಪ ಅದನ್ನು ಮಿಕ್ಸ್ ಮಾಡ್ತಾರೆ.
ಹಾಂ ಹಾಂ ಮಿಕ್ಸ್ ಮಾಡ್ತಾರೆ ಅಂದ್ರೆ ಅದು ತಿನ್ನಾಕ ಟೇಸ್ಟ್ ಆಗ್ತದೆ ಸರ್.
ಸ್ವಲ್ಪ ಹುಳಿ ಹುಳಿ ಅಂದ್ರೆ ದನಗಳಿಗೆ ತಿನ್ನಲಿಕ್ಕೆ ಟೇಸ್ಟ್ ಅನಿಸ್ತದೆ.
ಓ ಹಾಂ, ಒಂಥರ ಅವು ಪ್ರೋಟೀನ್ ಸಿಕ್ಕಂಗೆ ಆಕೈತ್ರಿ ಅವಕ್ಕೂ.
ಈಗ ನಾವು ಊಟದೊಳಗೆ ಉಪ್ಪಿನಕಾಯಿ ಅಂತ ಏನು ಇದು ಮಾಡ್ಕೊಂತೇವಲ್ಲ, ಹಾಂ, ಅದ್ರೊಳಗೂ ಪ್ರೋಟೀನ್ ಇರ್ತದೆ ಸರ್. ಮುಂದೆ ಕುಟ್ಟಿ ಒಳಗೂ ಅದು ಹಾಲು ಈಗ ಹೆಂಗಂದ್ರೆ ಇವು ಫ್ಯಾಟ್ ಬರ್ತದೆ, ಫ್ಯಾಟ್ ಬರ್ತದೆ, ದನ ಪುಷ್ಟಿನೂ ಆಗ್ತದೆ.
ಹಾಲಿನ ಫ್ಯಾಟ್ ರೀ. ಹಾಂ ಹಾಂ ಹಾಂ
ಈ ಇದ್ರೊಳಗೆ ಅದನ್ನು ಹಾಕ್ತಾರೆ ಸರ್ ಅವ್ರು.
ಸರ್, ಹಂಗಾರೆ ಇವೆಲ್ಲ ಕಳಿಸ್ತಿರಲ್ರಿ, ಅವ್ರಿಗೆ ಚಲೋ ಇನ್ಕಮ್ ಇರ್ಬೇಕ್ರಿ ಅಲ್ಲಿ ಹಾಲಿಂದ ರೀ.
ಆಯ್ತು ಸರ್, ಆಯ್ತು ಸರ್. ಯಾಕಂತಂದ್ರೆ ಗೋವಾದೊಳಗೆ ಅದಕ್ಕೆ ಭಾಳ ಪ್ರೋತ್ಸಾಹ ಐತೆ ಸರ್. ಅಲ್ಲಿ ನಮ್ಮ ಕರ್ನಾಟಕಕ್ಕಿಂತಲೂ ಗೋವಾದೊಳಗೆ ಮಹಾರಾಷ್ಟ್ರದೊಳಗೆ ಅದು ಹಾಲಿಗೆ ಭಾಳ ಪ್ರೋತ್ಸಾಹ ಐತೆ ಸರ್.
ಹಾಂ ಸರ್.
ಪ್ರೋತ್ಸಾಹ ಭಾಳ ಐತಿ, ಭಾಳ ಐತೆ ಸರ್, ಪ್ರೋತ್ಸಾಹ ಭಾಳ ಐತಿ.
KMF ಭಾಳ ಇರ್ಬೇಕ್ರಿ.
ಅಲ್ಲಿ ಈಗ 60-65 ರೂಪಾಯಿ ಹಾಲು ಈಗ ನಮ್ಮಲ್ಲಿಗೆ ಅಲ್ಲಿಗೆ ಭಾಳ ಇದೆ ಸರ್.
ಹಾಂ, ಒಂದು ಲೀಟ್ರಿಗೆ ಸರ್? ಇಲ್ಲಿ ಒಂದು ಲೀಟ್ರಿಗೆ ಎಷ್ಟು ಐತ್ರಿ ನಮ್ಮ ಊರಾಗ ಅಂದಾಜು?
ಇಲ್ಲಿ 30ರಿಂದ 40 ರೂಪಾಯಿ ಲಾಸ್ಟ್ ತೊಗೊಂತಾರೆ ಸರ್.
ಅಲ್ಲಿ ಸರ್
ಅಲ್ಲಿ 60ರಿಂದ 65 ರೂಪಾಯಿ ಮಟ್ಟ ಅಲ್ಲಿ ಹಾಲು ಐತೆ ಸರ್.
ರೇಟ್ ಡಬಲ್ ಆತಲ್ರಿ ಇಲ್ಲಿಕಿನ ಅಲ್ರಿ.
ಹೌದು ಸರ್, ಮತ್ತು ಅಂದಾಜು ಇದನ್ನೆಲ್ಲ ಇಷ್ಟೆಲ್ಲ ವರ್ಕೌಟ್ ಮಾಡ್ಕೊತಾರೆ.
ಓ, ಅಂದೆಲ್ಲ ಅವ್ರಿಗೆ ಗೀಟಸ್ತೈತ್ರಿ. ಅಲ್ಲಿ ಒಂದು ಲೋಡ್ ಅಂದ್ರೆ 80,000 70,000 ಒಮ್ಮೆ ಕ್ಯಾಶ್ ಎನಿಸೆ ಕೊಡ್ಬೇಕ್ರಿ ಅವ್ರು.
ಹೌದು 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 ಸರ್. ಈಗ ನಮ್ಮಲ್ಲಿ ಏನಾರ ಒಂದು ನೀವು ಒಂದು ಇದನ್ನ ಬ್ಯಾಗ್ ತೊಗೊಂಡು ಹೋಗಿ ಹಾಕಿದ್ರಿ ಅಂದ್ರೆ ಆ ಹಿಂಡುದು ಬ್ಯಾಗ್ನಾಗ ಹೋಗಿ ಕೊಟ್ಟು ಬಿಡ್ಬೇಕಾತ್ ನೀವು ರೊಕ್ಕ.
ಹಾಂ ರೀ. ಓ ಹೌದ್ರಿ ಸರ್. ಇಲ್ಲಿ ಸಿಚುವೇಶನ್ ಹಂಗೈತ್ರಿ, ಅಲ್ಲಿ ಅವ್ರಿಗೆ ಅಟ್ಸೊಂದು ಹೋಗತ್ರಿ, ಯಾಕಂದ್ರೆ ಅಲ್ಲಿ ಇನ್ಕಮ್ ಚಲೋ ಐತ್ರಿ.
ಹಾಂ, ಆಯ್ತು ಸರ್, ಆಯ್ತು ಸರ್. ಅವರಿಗೆಲ್ಲ ಸಾಕಷ್ಟು ಸಬ್ಸಿಡಿಗಳು ಗೌರ್ಮೆಂಟ್ ಸಾಕಷ್ಟು ಸಬ್ಸಿಡಿ ಕೊಟ್ಟತಿ, ಎಲ್ಲ ಇದು ಮಾಡಿ ಸರ್.
ಹಾಂ, ಸಬ್ಸಿಡಿ. ಹಾಂ ಸರ್, ಕಾಟಪ್ ಸ್ವಲ್ಪ ರೂಮ್ ಸರ್. ಇದಾರೆ ನೀವು ವೆಬ್ರಿಸ್ ಕಾಟ ಆಪ್ರೇಟ್ ಮಾಡುವಂಥ ನಿಮ್ಮ ಮಷಿನ್ ರೀ ಈಗ ಇದೆ ಸರ್.
ಹೌದು ಸರ್.
ಇದು ಪ್ರಿಂಟರ್ ಸರ್ ಇದು?
ಹಾಂ, ಇದು ಪ್ರಿಂಟರ್ ಸರ್.
ಹಾಂ ಸರ್.
ಇದು ವೆಬ್ರಿಜನ್ ಇದನ್ನು ತೋರಿಸೋದು ಸರ್. ಇದು ಹಾಂ, ವೇಟ್ ತೋರಿಸೋದು ಸರ್.
ಹಾಂ, ವೇಟ್ ತೋರಿಸು ಸರ್. ಹಾಂ ಸರ್.
ಅದೇನೈತಲ್ಲ ಸ್ಕ್ರೀನ್ ಸರ್, ಅಂದ್ರೆ ನಾವು ನೋಡ್ಕೊಳ್ಳಿಕ್ಕೆ ಸ್ಕ್ರೀನ್ ದೊಡ್ಡದು.
ಸ್ಕ್ರೀನ್. ಹಾಂ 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 ಸರ್. ಇದು ಕೀಬೋರ್ಡ್ ಸರ್, ಈ ಕೀಬೋರ್ಡ್ ರೀ.
ಇದು ಕೀಬೋರ್ಡ್ ಸರ್. ಹಾಂ ಸರ್.
ಈಗ ಯಾವುದೋ ಒಂದು ಗಾಡಿ ಬಂದರೂ ಇಲ್ಲಿ ನಿಮ್ಮ ಕಾಟ ಒಳಗೆ ಏನೂ ಮೋಸ ಇಲ್ಲ ರೀ.
ಏನೂ ಇಲ್ಲ ಸರ್.
ಒಂದು ಹಾಂ ರೀ.
ಯಾಕಂತಂದ್ರೆ ಇದೇನೈತೆ ಸರ್, ಕಂಪ್ಯೂಟರ್ ಅಲ್ಲ ಸರ್.
ಹಾಂ
ಅವ್ರು ಏನು ನಮಗೆ ಇಲ್ಲಿ ಸೆಟ್ ಮಾಡಿ ಇಟ್ಟು ಹೋಗಿದಾರಲ್ಲ, ಇಲ್ಲಿ ಆ ಸೆಟ್ ಮಾಡಿ ಇಟ್ಟು ಹೋಗಿದಾರಲ್ಲ, ಅದು ನಾವು ಯಾವ ಆ್ಯಸ್ it is ಹೆಂಗಿರ್ತದೆ ಹಂಗೆ ನಾವು ಇದನ್ನು ಮಾಡೋದು ಅಷ್ಟೇ ಕೆಲಸ ಸರ್.
ಹಾಂ ಹಾಂ ಸರ್. ಹಾಂ ರೀ. ಓ, ಅಂದ್ರೆ ಈಗ ಕೆಲವಷ್ಟು ಮಂದಿ ಅಂತಿರ್ತಾರೆ, ಅವ್ರ ಕಾಟದ ಮಿಸ್ಟೇಕ್ ಐತೆ, ಅಲ್ಲಿ ಗೋವಾದ ಮಿಸ್ಟೇಕ್ ಐತೆ, ಅಲ್ಲಿ ಐತೆ ಅಂತಿರ್ತಾರೆ.
ನಮ್ದು
ಆದ್ರೆ ನಿಮ್ಮಲ್ಲಿ ಅದು ಯಾವ್ದಾದ್ರು ಮಿಸ್ಟೇಕ್ ಇಲ್ಲ ಸರ್.
ಏನೂ ಇಲ್ಲ ಸರ್. ನಮಗೆ ಮಿಸ್ಟೇಕ್ ಅದು ಏನಾರ ಹಂಗೆ ಬರಾಕತ್ತಿ ಅಂತಂದ್ರೆ ನಮ್ದು ಇಲ್ಲಿ ಏನಾರು ತೋರ್ಸೇ ಬಿಡ್ತದೆ ಸರ್, ಅದು ನಾವು ಕರ್ಸೇ ಬಿಡ್ತೀವಿ.
ಹಾಂ ಸರ್. ಓ ಬರೋಬ್ಬರ. ಹಾಂ
ಯಾಕಂದ್ರೆ ಕಂಪ್ಯೂಟರ್ ಇತ್ತಂದ್ರೆ ಏನೇನೋ ಹೊಡೆದು ಏನೇನೋ ಮಾಡ್ಬೋದು ಸರ್.
ಹಾಂ ಸರ್.
ಆದ್ರೆ ನಮ್ದು ಕಂಪ್ಯೂಟರ್ ಇಲ್ಲ, ಏನು ಓನ್ಲಿ ಡೈರೆಕ್ಟ್ ಎಷ್ಟು ಇರ್ತದೆ ಅಷ್ಟು.
ಹಾಂ ರೀ. ಕಂಪ್ಯೂಟರ್ ಇಲ್ಲ ಸರ್, ಡೈರೆಕ್ಟ್ ಕೀಬೋರ್ಡ್ನಾಗ ಆಪ್ರೇಟ್. ಹಾಂ
ನಾವು ಇದು ಕೀಬೋರ್ಡ್ದೊಳಗೆ ಏನಕ್ಕೆ ಏನು ಸರ್, ಗಾಡಿ ನಂಬರ್ ಹಾಕ್ಬೇಕು ನಾವು, ವೆಹಿಕಲ್ ನಂಬರ್ ಹಾಕೋದು, ಪಾರ್ಟಿ ನೇಮು, ಇಷ್ಟ ಸರ್ ನಾವು ಮಾಡೋದು ಅಷ್ಟೇ.
ಹಾಂ, ಗಾಡಿ ನಮ್ಮ ವೆಹಿಕಲ್ ನಂಬರ್ ಹಾಕಿ ಸ್ವಲ್ಪ ಇದು ಮಾಡಿಬಿಟ್ಟು ಪಾರ್ಟಿ ನಮ್ಮ ಎಂಟರ್. ಆಮೇಲೆ ನಮ್ಮ ಚಾರ್ಜಸ್ ಬಿ 100 ರೂಪಾಯಿ ಸರ್.
ಹಾಂ, 100 ರೂಪಾಯಿ ತೊಗೊಂತೀವಿ ಸರ್.
100 ರೂಪಾಯಿ ತೊಗೋತೀರಿ ಸರ್ ಚಾರ್ಜಸ್ ರೀ. ಈಗ 100 ರೂಪಾಯಿ ಒಮ್ಮೆ ಒಮ್ಮೆ ಕಾಟ ಮಾಡ್ಸ್ಕೊಂಡು ಹೋದ್ರ ಅಂದ್ರಲ್ರಿ, ಒಮ್ಮೆ ಖಾಲಿ ಗಾಡಿ ಬಂದಿರ್ತೈತೆ ರೀ, ಒಮ್ಮೆ ಖಾಲಿ ಗಾಡಿ ಒಮ್ಮೆ ಮಾಡಿ ಕೊಟ್ಟಿರ್ತೈತೆ ರೀ.
ಹಾಂ ಸರ್,
ಈಗ F1 ಹೊತ್ತಿಗೆ ಒಂದು ಖಾಲಿ ಗಾಡಿ ಮಾಡಿ ಕೊಟ್ಟಿರ್ತೈತೆ ರೀ.
ಹಾಂ ಸರ್.
ಅವ್ರು ವಾಪಸ್ ಬಂದ್ರ ಲೋಡಿಂಗ್ ಗಾಡಿ ಆಗಿ ಬಂತಂದ್ರೆ ಆಗ ನಾವು F2 ಹೊತ್ತಿಗೆ ಅದು ಅದ ಅಮೌಂಟ್ನಾಗ ಹೋಳಿ ಮಾಡ್ಕೊಡ್ಬೇಕು ಅವ್ರಿಗೆ.
ಅದು ಅಮೌಂಟ್ ಆಗ ಸರ್. ಅದು 100 ರೂಪಾಯಿದೊಳಗೆ ನಾವು ಖಾಲಿ ಗಾಡಿ ಮತ್ತು ವೇಟ್ ಗಾಡಿ ಕೂಡ ಮಾಡಿಕೊಡ್ತೇವೆ ಸರ್.
ಎರಡು ಮಾಡ್ಕೊಡ ಸರ್. ಮತ್ತು ಅವ್ರಿಗೆ ಒಮ್ಮೊಮ್ಮಕ್ಕ ಲೋಡಿಂಗ್ ಗಾಡಿ ತಂದ್ರಂದ್ರೆ ಅವ್ರ ವೇಟ್ ಮೈನಸ್ ಮಾಡಿ ಕೊಡೋಕು ಬರ್ತೈತೆ ರೀ.
ಬರ್ತದೆ ಸರ್, ಬರ್ತದೆ.
ಹಾಂ, ಅದಕ್ಕೆ FI ಹೊತ್ತಬೇಕು ಸರ್.
ಹಾಂ, FI ಒತ್ತಿಗೆರಂದ್ರೆ ಸರ, ನೀವು FI ಹೊಡೆದ್ರಂದ್ರೆ ಅದು ಸೆಕೆಂಡ್ ವೇಟ್ ಎಷ್ಟು ಇರ್ತದೆ ಅವ್ರಿಗೆ ಗೊತ್ತಿರ್ತದೆ ಸರ್.
ಹಾಂ ಸರ್. ಹಾಂ ರೀ. ಹಾಂ ಹಾಂ, ಆ ಗಾಡಿ
ಆ ಸೆಕೆಂಡ್ ವೇಟ್ ನಾವು ಅಲ್ಲಿ ಹಾಕಿದ್ರೆ ಅವ್ರಿಗೆ ನಿಜವಾದ ಈ ವೇಟ್ ಗೊತ್ತ ಅವ್ರಿಗೆ ಸಿಗ್ತದೆ ಸರ್ ಅದು.
ಹಾಂ ಓ ಹಾಂ ಸರ್, ಅಂದ್ರೆ ಈ ಥರ ನಿಮ್ಗೊಂದು ಉದ್ಯೋಗ ಒಳ್ಳೆ ರೀತಿ ನಡೆಯಾಕತೈತಿ, ನಿಮ್ಮ ಕಾಟದಾಗ ಏನು ಮೋಸ ಇಲ್ಲ, ಎಲ್ಲ ಚಲೋ ಐತ್ರಿ.
ಹಾಂ. ಹಾಂ ಸರ್, ಏನೂ ಇಲ್ಲ ಸರ್, ಏನೂ ಇಲ್ಲ ಸರ್.
ಹಂಗಾಗಿ ಎಲ್ಲ ನಿಮ್ಮೊಂದು ಉದ್ಯೋಗ ಸರಿಯಾಗಿ ನಡೆಯಾಕತೈತಿ ರೀ.
ಯಾಕಂತಂದ್ರೆ ಮೋಸ ಮಾಡಿದ್ವಿ ಅಂದ್ರೆ ಭಾಳ ದಿವಸ ಏನೂ ನಡೆಯಲ್ಲ ಸರ್.
ಹಾಂ ಸರ್, ನಡೆಯಲ್ಲ ನಡೆಯಲ್ಲ ನಡೆಯಲ್ಲ.
ಅದಕ್ಕೆ ನಾವು ಇದ್ರದ್ದು ಮತ್ತೆ ಇನ್ನೊಂದು ಏನು ಸರ್ ಸಿಸ್ಟಮ್, ಅಲ್ಲಿ ಏನು ವೇಟ್ ಇದು ಆಗ್ತದಲ್ಲ, ಇಲ್ಲಿ ಡೈರೆಕ್ಟ್ ವೇಟ್ ಇದಾಗ್ತದ.
ಹಾಂ. ಹಾಂ. ಓ ಬರೋದು.
ಅಂದ್ರೆ ಏನೂ ಇದ್ರೊಳಗೆ ನಮಗಂತೂ ಇದ್ರೊಳಗೆ ಏನೂ ಗೊತ್ತಿಲ್ಲ.
ಹಾಂ ಸರ್.
ಡೈರೆಕ್ಟಾಗಿ ಕಾಟ ಮಾಡೋದು, ಇದನ್ನ ಮಾಡೋದು, ಅಷ್ಟು ನಮ್ಗೆ ಇದನ್ನ ಮಾಡಿ ಇಟ್ಟಿದ್ದಾರೆ ಸರ್.
ಹಾಂ. ಹಾಂ ಸರ್.
ಅದ್ರೊಳಗೆ ಇದಾಗ್ತದೆ ಸರ್.
ಆಯ್ತು ಸರ್. ಇಷ್ಟೆಲ್ಲ ನಮ್ಮ ವೀಕ್ಷಕರಿಗೆ ಒಂದು ವಿಶೇಷವಾದಂಥ ಮಾಹಿತಿ ಕೊಟ್ಟಿದ್ದಕ್ಕೆ ತಮ್ಗೆ ಒಂದು ಸಮಾಜ ಸೇವೆ ಅಂತ ಅಂತ ಹೇಳ್ಬೋದು. ಯಾಕಂದ್ರೆ ಕುಟ್ಟಿ ಒಂದು ಕಲೆ ಗೋ ಸೇವಾ ಇದ್ದಂಗೆ ರೀ ಇದು.
ಹಾಂ, ಗೋ ಸೇವಾ ಸರ. ಹಾಂ, ಗೋ ಸೇವಾ ಸರ್.
ಈ ರೀತಿಯಾಗಿ ನಮ್ಮ ವೀಕ್ಷಕರಿಗೆ ಹಾಗೂ ನಮ್ಮ ಜನಗಳಿಗೆ ಒಂದು ವಿಶೇಷವಾದಂಥ ಒಂದು ಸಲಹೆಯನ್ನು ಕೊಟ್ಟಿದ್ದಕ್ಕೆ ತಮಗೆ ಈ ಮೂಲಕ ಧನ್ಯವಾದ ತಿಳಿಸ್ತೇನೆ ಸರ್. ನಮಸ್ಕಾರ ಸರ್.
ನಮಸ್ಕಾರ, ನಮಸ್ಕಾರ.